ಚೆನ್ನಾಗಿದ್ದೀರವ? ಹ್ಞೂ ಅಮ್ಮ, ಚೆನ್ನಾಗಿವಿ. ನೀವು ಚೆನ್ನಾಗಿದ್ದೀರಾ? ಅಯ್ಯೋ, ನಮ್ದು ಏನು ಚಂದವ.
ಅಮ್ಮ, ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿವಿ ಕಣಪ್ಪ, ಚೆನ್ನಾಗಿವಿ. ಬರ್ನಿಲ್ವಾ ಓ ಅಜ್ಜಮ್ಮ? ಅಯ್ಯೋ, ನಮ್ಮ ಅತ್ತೆ ಬರ್ನಿಲ್ಲ. ಮೊದಲನೇ ಸತಿ ಹೋಯ್ತೇವಿ, ಏನು ಮಾಡಕ್ಕೆ ಓಟ್ ಪುರಾಗಿ ನೀವಿಬ್ರೇ, ನಾನು ಹೋಗಿ ನೋಡ್ಕೊ ಬಂದಿನಿ ಕತೆ ಅಂದ್ಬಿಟ್ಟಂಗಂದ್ರು. ಸರಿ ಕಣವ, ಆಯಿತು. ಮಗ ಅಲ್ಲ ತಾಯಿ, ಮಡ್ಗು ಕಾಪಿಯ. ಏನು ಬೇಡ, ಸುಮ್ಕಿರಿ. ಏನು ಬೇಡ ಎಲ್ಲನೂ, ಸುಮ್ನಿರಿ. ಕರೀರಿ ನಿಮ್ಮ ಹುಡುಗಿಯ. ಬತ್ತಾಳೆ ಬತ್ತಾಳೆ ತಾಡ್ರವ, ಬತ್ತಾಳೆ. ಆಮೇಲೆ ಹೇಳಿದ್ರವ ಇರೋ ವಿಷಯನವೇ ಅಜ್ಜಮ್ಮ ಹೇಳ್ತಾ. ಹ್ಞೂ, ಎಲ್ಲನೂ ಹೇಳ್ತು ಕಣವ, ಹೇಳ್ತು ಎಲ್ಲನೂ. ಹ್ಞೂ, ಏನು ನಿಮ್ಮ ಅಭಿಪ್ರಾಯ? ಅಯ್ಯೋ, ನಮ್ದು ಏನವ ಅಭಿಪ್ರಾಯ ಹೇಳೋರಲ್ಲ ಮತ್ತೆವರು. ಇವನೇ ನನ್ನ ಮಗ ಮಾಮೂಲಿ ಆರಂಭ ಮಾಡ್ತಾನೆವ. ಕೆಲಸ ಪಲ್ಸ ಹೊಲದಲ್ಲಿ ಏನಾದ್ರು ಬಿಡುವಾಗಿದ್ದಾಗ ಕೂಲಿ ಕೆಲಸಕ್ಕೂ ಹೋಯ್ತಾನೆ, ಗಾರೆ ಕೆಲಸಕ್ಕೂ ಹೋಯ್ತಾನೆ. ಕುತ್ಕೊಳಕ್ಕೆ ಒಪ್ಪಕ್ಕಿಲ್ಲ ನನ್ನ ಮಗ. ನಮ್ಮ ಅಪ್ಪನಟಿಲಿ ಇವನಿ ಹೇಳಿದ್ರೆ ನನ್ನ ಗಂಡ ಒಂದಿನ ನನ್ನ ಕುಟೆ ಜಗಳ ಮಾಡ್ಕೊಂಡು ಜಗಳ ಮಾಡಿ ಕಳ್ಸೋದು. ಇವತ್ತಿಗೂ ಏನಾರು ಬರಬೇಕು, ನನ್ನ ಗಂಡ ಮನೆ ಇರಬೇಕು ಅಂತ ಬಂದ್ರು ಜಗಳ ಮಾಡಿ ಜಗಳ ಮಾಡಿ ಕಳಿಸ್ತಾನೆ. ಅದಕ್ಕೆ ನಾನು ಅಲ್ಲಿಲ್ಲ. ನಮ್ಮ ಅಪ್ಪನಟಿಲೇ ಇರೋದು. ನನ್ನ ಒಬ್ಬಳೆ ಮಗಳು. ಅಲ್ಲುವೇ ಮನೆ ಅದೇ, ಹಿಂಗೆ ಅದೇ ಮನೆಯೇ ಒಂದು ಮನೆ ಮಾಮೂಲಿ 4 ಎಕರೆ ಜಮೀನು ನಮ್ಮ ನಾವು ನನ್ನ ಹೆಸರಲ್ಲೇ ಅವೆ. ಇನ್ನು ನಮ್ಮ ಅತ್ತೆರವು 2-3 ಎಕರೆ ಅವೆ. ಮನೆ ಅಂದ್ರೆ ಇನ್ನುವೇ ಹಳೆ ಹಳೆ ಕಾಲದ ಮನೆ, ಇನ್ನೂ ಹೊಸ ಮನೆ ಕಟ್ಟಿಲ್ಲ. ಕಟ್ಟವು ನನ್ನ ಗಂಡ ಯಾವ್ದಕ್ಕೂ ಆಯ್ಗೊಡಕ್ಕಿಲ್ಲ. ಕುಡ್ಕೊಂಡು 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 ರಂಪಿಡಿಸ್ತಾರೆ. ಅದಕ್ಕೆ ತಗೆ ನೆಮ್ಮದಿ ಕೊಡಕ್ಕಿಲ್ಲ. ಅದಕ್ಕೆ ಇವನು ನಮ್ಮ ಇದ ನಾನು ಹೋಗಿ ಅಲ್ಲಿದ್ರು ಜಗಳ ಮಾಡಿ ಜಗಳ ಮಾಡಿ ಕಳಿಸ್ತಾನೆ. ನನ್ನ ಮಗನಂತೂ ನಾನು ಹತ್ರಕ್ಕೆ ಸೇರಿಸ್ನಿಲ್ಲ. ಅವನು ಜಗಳ ಮಾಡ್ತಾನೆ ಅಂದ್ಬಿಟ್ಟು ತಗೆ ನೆಮ್ಮದಿ ಇರಕ್ಕಿಲ್ಲ ಒಯ್ದನ್ಗೆ ಅಂದ್ಬಿಟ್ಟು ನಮ್ಮ ವೈರಗಂಟ ನಮ್ಮ ಅಂತ ಬಿಟ್ಟಿದೆ. ಈಗ ನಮ್ಮ ಸತ್ತೋಗಿ ಇವಾಗ 4 ವರ್ಷ ಆಯಿತು. ಆ ತವಿಂದ ನಾವು ನಮ್ಮ ಅಪ್ಪನ ಮನೆಯೇ ಇರೋದು. ಅದೇ ಕಣವ, ಇರೋ ವಿಷಯ ಹೇಳತ್ತಾನೆ ಒಂದು ಮಗ ಅದೇ. ಈಗ ನನ್ನ ಮಗವ, ಇವರು ಬೆಂಗಳೂರು ಹುಡುಗಿ, ನಮ್ಮ ಸೊಸೆ ಬೆಂಗಳೂರಲ್ಲಿ ಇದ್ದು ಇವನು ನನ್ನ ಮಗ ಸರಿಯಿಲ್ಲ, ಚೆಂಗಲ್ಮುರುವ ಕೆಲ್ಸಕ್ಕೆ ಹೋಗ್ತೀನಿ ಅಂದ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ಹೋಗಿ ಹೋಟ್ಲಂತೆ ಹೋಟ್ಲು ಮಡಗಿದ್ರಂತೆ. ಹೋಗಿ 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 ಮದುವೆ ಮಾಡ್ಕೊಡಿ, ನಾನು ಯಾರೂ ಇಲ್ಲ, ಅನಾಥ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಮದುವೆ ಮಾಡ್ಕೊಬಿಟ್ಟಾನೆ. ಸಣ್ಣ ಹೆಣ್ಣು, ಆಗ SSLC ಮುಗ್ದಿತ್ತಂತೆ ಪಾಪ ಹೆಣ್ಣಿಗೆ. ಆಯಿತಾ? ಆಗ ಇನ್ನು ಮುಂದಕ್ಕೆ ಸ್ಕೂಲ್ಗೂ ಕಳಿಸ್ನಿಲ್ಲ. ಮದುವೆ ಮಾಡಿದ್ರು. ಮದುವೆ ಮಾಡಿಬಿಟ್ಟು ಒಂದು ಮೂಗಾಗ ಗಂಟೆ ಇದ್ಬಿಟ್ಟು ಅವನು ಬಂದ್ಬಿಟ್ಟವ, ಕದ್ದು ಬಂದ್ಬಿಟ್ಟವನೆ. ಇವರೆಲ್ಲ ಯಾವುದೋ ಲಾರಿಗೋ ಬಸ್ಕೋ ಸಿಕ್ಕಾಕೊಂಡು ಸತ್ತೋಗವನೆ ಅಂತ ಇವ್ರು ಅನ್ಕೊಂಡವ್ರೆ. ಅಲ್ಲಿ ನೋಡ್ಬೇಕಾದ್ರೆ ಯಾವುದೂ ಇಲ್ಲ. ಇವನು ಇಲ್ಲಿ ಬಂದ್ಬಿಟ್ಟು, ಇವ್ ನನ್ನ ಮಗ ಸರಿಲ್ಲವ ಒಟ್ಟಿಗೆ. ಒಂದು ಮಗ ಆದ್ಮೇಲೆ ಬಂದವನು. ಆಮೇಲೆ ಇವಳು ಯಾರೋ ಹೇಳಿ ಬದುಕವನೆ ಅವನು, ಊರಲ್ಲೇ ಅವನೇ ಅಂದ್ಬಿಟ್ಟು ಬಂದು ನನ್ನ ಸೊಸೆ ಬಂದ ಮೇಲೆ ಅವ್ರು ಒಂದಿಲ್ಲವ. ಅವನೇ ಒಂದಿಲ್ಲ, ನನ್ನ ಸೊಸೆ ಒಂದವಳು. ಅವನು ಎರ್ತಿ ಅಂತ ಒಂದು ದಿವಸ ಆಸೆ ಮಾಡ್ದವನಲ್ಲ. ಅದೊಂದು ಮಗ ಹುಟ್ಟದೆ ಅವನಿಗೆ ಹೆಸರಾಗಿ ಅಂದರೆ ಅದು ಅನ್ನೋದು ಬಿಟ್ರೆ ಇನ್ನೇನು ಇಲ್ಲ ಕಣವ. ಅಂತ ಕರ್ಕೊಂಡೋಗ್ನಿಲ್ಲ ಅಂತ ಸುತ್ತಿಸ್ನಿಲ್ಲ, ಏನೂ ಇಲ್ಲ. ಪಾಪ ನನಗೆ ಹೊಟ್ಟೆ ಉರ್ದು ನನ್ನ ಸೊಸೆ ನೋಡಿದ್ರೆ. ಅದಕ್ಕೆ ಸುಮಾರು ಊರಲ್ಲೆಲ್ಲ ಬಾ ಹೆಣ್ಣು ನೋಡೋಕ್ಕೆ ಬರ್ತೇನೆ ಇದ್ರವ. ನನ್ನ ಸೊಸೆ ಮಾತ್ರ ಎಲ್ಲೂ ಒಪ್ನಿಲ್ಲ. ನನ್ನ ಮಗಿನ ದೂರ ಮಾಡ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ, ಹಂಗೆ ಹಿಂಗೆ ಅಂತ. ಈಗ ಅಮ್ಮ ಅಜ್ಜಮ್ಮಂಗಂತಲ್ಲ ಇರೋ ವಿಷಯ ನಾನು ಹೇಳಿನಿ ಅಂದ್ಬಿಟ್ಟು ಅದಕ್ಕೆ ಆಯಿತು ಅಂತ ಅಂದವಳೆವ. ಸರಿಯಾ? ನಿಮ್ಗೆ ಹಂಗೆ ಈ ಹುಡುಗಿ ನೋಡ್ಬಿಟ್ಟು ನೀವು ಹೇಳಿ. ಅಯ್ಯೋ ಪರವಾಗಿಲ್ಲ ಬಮ್ಮ. ಅಮ್ಮ, ನಾನು ಹೇಳ್ತೀನಿ ಕೇಳ್ಕೊ, ಯಾರನೇ ಬರಲ್ಲ ಯಾರು ಬರೋಕ್ಕಾಗಿಲ್ಲ ಆಯ್ತಾ? ನಾವು ಇವತ್ತು ಅದೇ ಮಾತು, ನಾಳೆಕ್ಕೂ ಅದೇ ಮಾತು. ಅವಳ ಮಗ ಇರೋದು ಇವನ ಮಗ ಅಲ್ವಾ? ಹಂಗ್ಯಾರ ನಾವು ಹಂಗೆ ಅನ್ಕೊಳಕ್ಕೂ ಇಲ್ಲ, ಭೇದ ಭಾವ ಮಾಡೋಕ್ಕೂ ಇಲ್ಲ. ಆ ಮಗವ ನಿಮ್ಮ ಮೊಮ್ಮಗಳಲ್ಲ, ಅದು ನಮ್ಮ ಮೊಮ್ಮಗಳ ಮೇಲೆ. ಇನ್ನೇನಮ್ಮ? ಅಷ್ಟೇ ಕಣವ, ನಮಗೂ ಬೇಕಾಗಿರೋದು ಅಷ್ಟೇ. ಯಾವ ಹೆಣ್ಣ ಕಡೆಗಣ್ಬಿಡ್ದು ಮುಗಿನ.
ನೋಡು, ಹಿಂಗೆ ಮದುವೆ ಮಾಡ್ಕೊಂಡು ನಮ್ಮಮ್ಮ ನಮ್ಮನ್ನ ಹಿಂಗೆ ತಬ್ಲಿ ಮಾಡ್ತಲ್ಲ ಅಂತ. ಈಗ ಅಪ್ಪನ ಪ್ರೀತಿನೂ ಇಲ್ಲ ಅದಕ್ಕೆ, ಈಗ ಅವ್ವನ ಪ್ರೀತಿನೂ ಇಲ್ದಂಗೆ ಹೆಂಗಿರ್ಸೋದು?
ಅವ್ವ, ನೀವೇನು ತಲೆಗೆಡ್ಸ್ಕೊಬೇಡಿ ಬಿಡಿ, ಆ ಮಗುವನ್ನ ಸ್ವಂತ ಮಗಿನಿಗಿಂತ ಹೆಚ್ಚಾಗಿ ನೋಡ್ಕೊತೀನಿ.
ಅಷ್ಟೇ ಸಾಕನಪ್ಪ ನಮ್ಗೆ ಬೇಕಾಗಿರೋದು. ನನ್ನ ಮಗ ಇರೋ ಗಂಟ ಬೆಳಗ್ಗೆ ನೆಮ್ಮದಿ ಕೊಡ್ನಿಲ್ಲ, ಇನ್ಮೇಲಾರೆ ನೆಮ್ಮದಿಗೆ ಇರಲಿ ಅಂತ ಇರೋ ವಿಷಯನ ನಾವು ಹೇಳಿರೋದು, ಇಲ್ದೋದು ಹೇಳಿಲ್ಲ. ಇರೋ ವಿಷಯ ಹೇಳ್ಬಿಟ್ಟು ಮಾಡಿದ್ರು ಸರಿ ಅಲ್ವಾ? ನಾಳೆ ದಿವಸಕ್ಕೂ ಹೆಂಗಂದ್ರು ಹಿಂಗಂದ್ರು ಸುಳ್ಳು ಹೇಳಿದ್ರು ಅಂತ ನಾವು ಸುಳ್ಳು ಹೇಳ್ಬಿಟ್ಟು ಮಾಡಬೇಕು ಅನ್ನೋ ಅವಶ್ಯಕತೆನೂ ಇಲ್ಲ. ಅದೇ ಸುಳ್ಳು ಹೇಳಿರಿ, ಒಂದಲ್ಲ ಒಂದು ಸಿಕ್ಕಾಕಳ ಸಿಕ್ಕಾಕತ್ತಾನೆ. ಸಪ್ಪು ಸುಳ್ಳು ತಪ್ಪು ಯಾವತ್ತಿದ್ರು ಸಿಕ್ಕಾಕಳ ಸಿಕ್ಕಾಕತ್ತದೆ. ಇರೋದ್ನ ಹೇಳ್ಬಿಟ್ಟೆ ಮಾಡಬೇಕು. ಏನಿಲ್ಲ ಬಿಡಿ, ನೀವೇನು ಅದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡಿ ನೀವು.
ನೀವೇನು ತಲೆಗೆಡ್ಸ್ಕೊಬೇಡಿ ಅಮ್ಮ, ಆ ಮಗು ನಂದು, ಸರಿಯಾ?
ಸರಿ ಕಣಪ್ಪ. ಮಗ ಬೈಲಿ, ಕಾಪಿ ಮಾಡ್ತೇವನಿ. ಬವ್ವ ಬಾ. ಏನಿನ ಹೆಸರು? ಸುನೀತಾ. ಏನು ಓದಿದ್ಯವ? ನಾನು SSLC ಓದೀನಿ. ಸರಿ ಸರಿ. ಮಗ ಎಲ್ಲಿ ಹೋಯ್ತು? ಅವಳು ಸ್ಕೂಲ್ಗೆ ಹೋಗವಳೆ. ಸರಿ ಸರಿ. ಅಪ್ಪ ಹೋಗಿ ಅಲ್ಲಿ ಆಚೆಗೆ ಹೋಗಿ ಮಾತಾಡೋಗ್ರಪ್ಪ. ಹೋಗ್ ಮಗ, ಅವರು ಮಕ್ಮುಖವಾಗಿ ಮಾತಾಡ್ಕೊಳ್ಳಿ. ನಾವು ನಾವು ಸುಮ್ಮನೆ ಏನೇನೋ ಮಾತಾಡೋದಲ್ಲ, ಅವರು ಬಾಳ್ಬೇಕಾಗಿರೋ ಜೊತೆಲಿ ಅವ್ರು ಮಾತಾಡ್ಕೊಳ್ಳಿ ಕಣವ. ಆಯ್ತು ಕಣಮ್ಮ, ಅದು ಸರಿ. ನೇಕ ಸುಮ್ಕಿರಿ. ಓಲ ಮಗ.
ನಿಮ್ಮ ಹೆಸರು?
ಸುನೀತಾ ಅಂತ. ನಿಮ್ಮ ಹೆಸರೇನು?
ನನ್ನ ಹೆಸರು ರಾಜು ಅಂತ.
ರಾಜು ಅಂತವಾ?
ಹ್ಞೂ.
ನೋಡಿ, ನಿಮಗೆ ಗೊತ್ತು ತಾನೇ ನನಗೆ ಮಗ ಇರೋದು ವಿಷಯ.
ಗೊತ್ತು ಬಿಡಿ. ನೋಡಿ, ನೀವೇನು ಬೇಜಾರು ಮಾಡ್ಕೋಬೇಡಿ, ತಪ್ಪು ತಿಳ್ಕೊಬೇಡಿ ನೀವು, ಆಯಿತಾ? ನೀವು ನಾಳೆ ದಿವ್ಸಕ್ಕೆ ಮದುವೆ ಆದಮೇಲೆ ಏನೋ ಎಂತೋ ನನ್ನ ಮಗಿನ ದೂರ ಮಾಡ್ಬಿಟ್ಟಾರೇನೋ ನನ್ನಿಂದ, ಇವೆಲ್ಲನೂ ಮನ್ಸಿನ ತೆಗ್ದಾಕ್ಬಿಡಿ. ಯಾವುದೇ ಕಾರಣಕ್ಕೂ ನಾವು ಆ ಥರ ಮೋಸ ಮಾಡೋ ಜನ ಅಲ್ಲ, ಆಯಿತಾ? ನೀವೇನು ತಲೆಗೆಡ್ಸ್ಕೊಬೇಡಿ, ನಾನು ಚೆನ್ನಾಗಿ ನೋಡ್ಕೊತೀನಿ ನಿಮ್ಮನ್ನ, ಆಯಿತಾ?
ನಾನು ನೋಡ್ಕೊಳ್ಳೋದು ಮುಖ್ಯ, ನನ್ನ ಮಗಿನೂ ನನ್ನ ಜೊತೆ ಇರಬೇಕು. ನನ್ನ ಮಗಿಗೆ ತಂದೆ ಪ್ರೀತಿ ಅಂತೂ ಸಿಗ್ನಿಲ್ಲ, ತಾಯಿ ಪ್ರೀತಿನೂ ಇಲ್ದಂಗೆ ಆಗೋದು ಬೇಡ ಅಂತ ಅಷ್ಟೇ.
ಅದೇ ಕಂಗಂದಿರಿ, ತಂದೆ ಪ್ರೀತಿನೂ ಸಿಗ್ತದಲ್ಲ ಈಗ. ನಾನು ಅವಳನ್ನ ತಂದೆಗಿಂತ ಹೆಚ್ಚಾಗಿ ನೋಡ್ಕೊತೀನಿ, ಅದ್ರ ಬಗ್ಗೆ ಎರಡು ಮಾತಿಲ್ಲ.
ನೀವು ಈ ಮಾತಂದ್ರಲ್ಲಿ ನಂಗೆ ಭಾಳ ಸಂತೋಷ ಆಯಿತು. ಇದನ್ನ ಕೊನೆ ಗಂಟ ಉಳಿಸ್ಕೊಳ್ಳಿ ನೀವು, ನನಗೆ ಅಷ್ಟೇ ಸಾಕು.
ನೋಡಿ ಸುನೀತಾ, ನೀವು ಮದುವೆ ಆಗಲಿ ಅಂತ ನಾನು ಹೇಳ್ತಾ ಇಲ್ಲ. ನಾನು ಮೊದಲೇ ಕೇಳ್ಬಿಟ್ಟೆ, ನಾನು ಒಪ್ಕೊಂಡು ಇಲ್ಲಿ ನೋಡಕ್ಕೆ ಬಂದಿರೋದು. ನಮ್ಮ ಅಜ್ಜಿ ಎಲ್ಲನೂ ಹೇಳೋರು ನಿಮ್ಮ ಬಗ್ಗೆ ಎಲ್ಲವ, ಸರಿಯಾ? ನೀವೇನು ತಲೆಗೆಡ್ಸ್ಕೋಬೇಡಿ, ಆ ಮಗ ಯಾವತ್ತಿದ್ರು ನನ್ನ ಮಗಳು, ಆಯಿತಾ?
ಸರಿ ಆಯಿತು.
ನೋಡಿ, ಆಮೇಲೆ ಬಲವಂತದಿಂದ ಒಪ್ಕೋಬೇಡಿ. ನಿಮಗೆ ನನ್ನ ಮದುವೆ ಆಗಕ್ಕೆ ಇಷ್ಟ ಆಗಿದ್ದದ ಹೇಳಿ.
ಬಲವಂತ ಏನಿಲ್ಲ, ನಿಮ್ಮಂಥ ಒಳ್ಳೆಯವರು ಇವತ್ತಿನ ಕಾಲದಲ್ಲಿ ಸಿಕ್ಕದೆ ಕಷ್ಟ. ನೀವು ಇಷ್ಟೊಂದು ಅಗ್ರವಾಗಿ ಇಷ್ಟೊಂದು ಹೇಳ್ತಾ ಇದ್ರಲ್ಲ ನನಗೆ ನಿಜವಾಗ್ಲೂ ಏನು ಮಾತಾಡಬೇಕು ಅಂತಲೇ ಗೊತ್ತಿಲ್ಲ. ನನ್ನ ಮಗಿಗೆ ಹೆಂಗೋ ತಂದೆ ಪ್ರೀತಿ ಸಿಗ್ತದೆ, ನಾನು ಯಾಕೆ ಬೇಡ ನಾನೇ? ನೀವು ಒಟ್ಟು ಕೊನೆ ಗಂಟ್ಲು ನೀವು ಇದೇ ಪ್ರೀತಿ ಇಟ್ಕೊಬಿಟ್ರೆ ಸಾಕು.
ನೋಡಿ, ನೀವೇನು ತಲೆಗೆಡ್ಸ್ಕೋಬೇಡಿ, ನಾನು ತುಂಬ ಚೆನ್ನಾಗಿ ನೋಡ್ಕೊತೀನಿ, ಆಯಿತಾ?
ಸರಿ ಆಯಿತು.
ಸರಿ ಸರಿ, ಹಾಂ ನಡ್ರಿ ಮತ್ತೆ ಒಳಗಡೆಗೆ ಹೋಗೋದ.
ಹ್ಞೂ ಸರಿ ಆಯಿತು. ಇಲ್ಲ ಮಗ.
ಹಾಂ, ನನಗೇನೋ ಒಪ್ಪಿಗೆ.
ನಿನಗೆ ಹೆಂಗವ? ಮತ್ತೆ ನೀವು ಹೆಂಗೆ ಹೇಳ್ತೀರೋ ಹಂಗೆ. ನಿಮ್ಮ ಅತ್ತೆ ಹೇಳ್ದಂಗೆ ಕೇಳಬೇಡ, ನಿನಗೆ ಹೆಂಗೆ ಹೇಳು. ಒಪ್ಕೆಯೋ ಒಪ್ಕೆ ಇಲ್ವೋ? ಹ್ಞೂ ಒಪ್ಕೆ. ಹ್ಞೂ ಸರಿ. ಇನ್ನೇನಕ್ಕ ಹೆಂಗ ಬಿಡವ. ಹ್ಞೂ ಸೊಸೆ ಅಲ್ಲಿ ಬಂದ್ರು ಒಪ್ಪಿತಿಲ್ಲ, ಹೆಂಗ ಈಗ ಒಪ್ಕೊಂಡ್ಲಲ್ಲ, ಭಾಳ ಸಂತೋಷ ಆಯಿತು. ಹೆಂಗೋ ಕಣವ, ಈ ಕೊನೆ ಗಂಟ್ಲಪ್ಪ ನಿನ್ನ ಕೈ ಮುಗ್ದು ಬೇಡ್ಕತೀನಿ, ಆ ಮುಗಿನ ಮಾತ್ರವ ನೀನು ಯಾವತ್ತು ಕಡೆಗೆ ಅನ್ಬೇಡ ಕಣಪ್ಪ. ಅದು ಒಂದೇ ನಾನು ಬೇಡ್ಕೊಳ್ಳೋದು ನಿನ್ನ.
ಅದೇ ಕಂಗಂದಿರಿ ನೋಡಿ, ಹಂಗೆಲ್ಲ ಅನ್ಬೇಡಿ ನೀವು, ದೊಡ್ಡವ್ರು ನೀವು, ಹಂಗೆಲ್ಲ ಅಂದ್ರೆ ನಮ್ಗೆ ಒಳ್ಳೇದದ.
ಹಂಗಲ್ಲ ಕಣಪ್ಪ, ನನ್ನ ಮಗನಂತ ಕರಮ್ಗೇಡಿ ಹೊಟ್ಟೆಲಿ ಉಟ್ಬಿಟ್ಟು ಆ ಮಗ ನರ್ಕ ಅನ್ಭವಿಸ್ಬಿಟ್ಟದೆ. ಅಪ್ಪನ ಪ್ರೀತಿನೇ ಕಂಡಿಲ್ಲ ಕಣಪ್ಪ ಮುಂಡೆ ಮಗ. ಒಂದ್ ದಿವಸ ಮಗಿನ ತೊಡೆ ಮೇಲೆ ಕುಣ್ಸ್ಕೊಂಡು ಮಾತಾಡಿಸ್ನಿಲ್ಲ, ಒಂದ್ ದಿವಸ ಒಂದು ಬಿಸ್ಕತ್ ತಂದು ಕೈ ಕೊಡ್ನಿಲ್ಲ. ಅಪ್ಪನ ಪ್ರೀತಿಗೆ ಯೋಗ್ಯತೆನೇ ಇಲ್ಲ ನನ್ನ ಮಗ ಅವನು, ದರ್ದ್ರ ನನ್ನ ಮಗ ಅಂತ. ನನ್ನ ಮಗನ ಹೊಟ್ಟೆಲಿ ಹುಟ್ಟಿ ನನ್ನ ಮಗ ನರ್ಕನೇ ನೋಡ್ಬಿಟ್ಟದೆ. ಇಲ್ಲಿ ಗಂಟ್ಲು ಅಪ್ಪನ ಪ್ರೀತಿ ಹೆಂಗದೆ ಅಂತನೂ ಕಂಡಿಲ್ಲ ಕಣಪ್ಪ ಅದು. ಅದಕ್ಕೆ ಹೆಂಗಂತಿರೋದು ನಾನು, ತಂದೆ ಪ್ರೀತಿ ಇಲ್ದಂಗೆ ಬೆಳೆದದ, ಈಗ ತಾಯಿ ಪ್ರೀತಿ ಇಲ್ದಂಗೆ ಆಗ್ಬಿಟ್ಟದು ಅಂತ ಅಷ್ಟೇ.
ಅವ್ವ ಸುಮ್ಕಿರಿ, ಅದೇ ಕಂಗಂದಿರಿ, ಅದೇ ಕಂಗಂದಿರವ. ನೀವೇನೋ ಯೋಚನೆ ಮಾಡಬೇಡಿ ನೀವು, ನಾನು ಚೆನ್ನಾಗಿ ನೋಡ್ಕೊತೀನಿ. ನನ್ನ ಮಗಿನೂ ಚೆನ್ನಾಗಿ ನೋಡ್ಕೊತೀನಿ, ಅವಳನ್ನೂ ಚೆನ್ನಾಗಿ ನೋಡ್ಕೊತೀನಿ, ಸುಮ್ಮನಿರಿ ನೀವು. ನೀವು ಯಾಕೆ ಹಂಗೆ ಯೋಚನೆ ಮಾಡಿರಿ? ನೋಡಿ, ನನಗೇನು ಅನುಕಂಪದಿಂದ ಮದುವೆ ಐತಲ್ಲ ನಾನು. ನನ್ನ ಅಜ್ಜಿ ಹೇಳ್ದಾಗಲೇ ನನಗೆ ಭಾಳ ಇಷ್ಟ ಆಗೋಯ್ತು ಇವ್ರ ಬಗ್ಗೆ. ಇವತ್ತಿನ ಕಾಲದಲ್ಲಿ ಇಷ್ಟೊಂದು ಕಷ್ಟ ಕೊಟ್ಟಿರೋ ಗಂಡನಿಗೋಸ್ಕರನೇ ಇಷ್ಟು ವರ್ಷ ಇವರು ಮದುವೆನೂ ಆಗ್ದಂಗೆ ಅವ್ರೆ ಅಂದರೆ, ನಾನು ಪ್ರೀತಿ ತೋರಿ ಚೆನ್ನಾಗಿ ನೋಡ್ಕೊಂಡ್ರೆ ನನಗೋಸ್ಕರ ಜೀವ ಕೊಡೋಕ್ಕೂ ಅವ್ರು ರೆಡಿನೇ ಅನ್ನೋ ವಿಷಯ ಗೊತ್ತಾಗಿ ನಾನು ಒಪ್ಕೊಂಡಿರೋದು. ಬಿಡಿ, ನೀವು ತಲೆಗೆಡ್ಸ್ಕೊಬೇಡಿ. ಆ ಮಗಿನ ಜವಾಬ್ದಾರಿ ಇವ್ರ ಜವಾಬ್ದಾರಿ, ನಿಮ್ಮ ಜವಾಬ್ದಾರಿ ನಂದೆಯ, ಸರಿಯಾ? ಈಗ ಅವ್ರನ್ನ ಇವರು ಮತ್ತು ಇವ್ರ ಮಗಿನ ನೋಡ್ಕೊಬಿಟ್ರೆ ನಿಮ್ಮನ್ನ ಯಾರು ನೋಡ್ಕೊಂಡರು? ನೀವು ನಮ್ಮ ಅವ್ವನಂಗೆ ಅಲ್ವಾ? ನಿಮ್ಮನ್ನು ನಾನು ನೋಡ್ಕೊತೀನಿ ಬಿಡಿ.
ಅಯ್ಯೋ, ಹಂಗಂದಲ್ಲ ಸಾಕನ ಮಗನೆ, ಹಂಗಂದಲ್ಲ ಸಾಕು. ಒಂದು ಮಾತು ಬತ್ತಲ್ಲ ಸಾಕನಪ್ಪ. ನನ್ನ ಸೊಸೆ ನನ್ನ ಮಗಿನ ಚೆನ್ನಾಗಿ ನೋಡ್ಕೋ ಸಾಕು. ನಾನು ನೋಡ್ಕೊಳ್ದ ಬೇಡ, ನನ್ನ ನನ್ನ ಜೀವನ ಎಲ್ಲ ನಡೀತದೆ. ಸರಿ ಆಯ್ತಮ್ಮ, ನೀವೇನು ತಲೆಗೆಡ್ಸ್ಕೊಬೇಡಿ. ನಿಮ್ಮನ್ನು ಚೆನ್ನಾಗಿ ನೋಡ್ಕೊತೀವಿ, ನಿಮ್ಮ ಮಗಿನೂ ಚೆನ್ನಾಗಿ ನೋಡ್ಕೊತೀವಿ, ನಿಮ್ಮ ಸೊಸೆನೂ ಚೆನ್ನಾಗಿ ನೋಡ್ಕೊತೀವಿ. ತಲೆಗೆಡ್ಸ್ಕೊಬೇಡಿ, ಸುಮ್ಕಿರಿ. ಆಯ್ತು. ಗಂಡು ಮನೆ ನೋಡಕ್ಕೆ ಯಾವಾಗ ಬಂದಿರಿ? ಹೇಳ್ ಕಳಿಸ್ತೀವಿ ಕಣವ, ಹೇಳ್ ಕಳಿಸ್ತೀವಿ. ನೋಡೋದ ಭಾನುವಾರ ನೋಡ್ತೀವಿ ಅಂತೇಳಿ ಯಾವಾರ ಅಂತ ನಾವು ಯಾಕೂ ಹೇಳ್ತೀವಿ. ಸರಿ ಆಯ್ತು, ಹೇಳ್ ಕಳಿಸಿ ಮತ್ತೆ.
ಸರಿ, ಮತ್ತೆ ನಾವು ಹೊರಡ್ತೀವಿ.
ಮಗ ಬಂದಿರ್ ನೋಡ್ಕೊಂಡು ಹೊಂಟೋಗವು. ನೀನೋ ಬರೋ ಹೊತ್ತಾಯ್ತು. ನೋಡ ತಡೀರಿ. ಬತ್ತಲ್ಲ ಪಿಳ್ಳೆ, ಬೈಲಿ ಬವ್ವ ಬೈಲಿ.
ಓ, ಏನಪ್ಪ ನಿನ್ನ ಹೆಸರು?
ದೀಪು. ಆಮಗ್ಲೇ ಬವ್ವಲಿ ದೀಪು. ಏನು ಓದ್ತಾ ಇದ್ದಿ? ಒಂದನೇ ಕ್ಲಾಸು. ಓಹೋ, ಕೂತ್ಕೋ ಬಾ. ಮುದ್ ಮುದ್ದಾಗ ಅದೇ ಅಮ್ಮನಂಗೆ.
ಪುಟಿ, ನಮ್ಮ ಊರು ಬಂದಿಯಾ?
ಅಜ್ಜಿ ಅಮ್ಮ ಬಂದ್ರೆ ಬರ್ತೀನಿ ಅವ್ರ ಜೊತೆ. ಆಯ್ತು ಆಯ್ತು, ಬರ್ರಿ ಸುಮ್ಕಿರ ಅವ್ರ ಜೊತೆಯ. ಮಗ ಕಾಸು ಕೊಡ್ಲಾ? ಅವ್ವ, ಕಾಸು ಗೀಸ್ ಕೊಡ್ಬೇಡಿ, ಬೇಡ ಬೇಡ ಬೇಡ.
ಅಪ್ಪ, ತಿಂಡಿ ತಕೊಟ್ಟನು.
ಹ್ಞೂ, ಓಲ ಕರ್ಕೊಂಡಲ್ಲ ಮಗ, ಏನಾದ್ರು ತಿಂಡಿ ತಂದು ಕೊಡಲ್ಲ. ಅವ್ವ, ನನ್ನ ಮಗ ಅಂತ ಹೇಳಕ್ಕಿಲ್ಲ, ಮಕ್ಳು ಕಂಡ್ರೆ ಹೊಸಿ ಪ್ರೀತಿ ಅಲ್ಲ ಅವ್ನಿಗೆ. ಚೆನ್ನಾಗಿ ನೋಡ್ಕತಾನೆ. ಸುಮ್ಮನೆ ತಲೆ ಕೆಡ್ಸ್ಕೊಬೇಡಿ. ಹೆಂಗೋ ಚೆನ್ನಾಗಿರ್ಲಿ ಕಣವ, ಅಷ್ಟೇ ಅಲ್ಲ ನನಗೂ ಬೇಕಾಗಿರೋದು. ಹೆಂಗೋ ನೆಮ್ಮದಿಯಾಗಿ ಇದ್ಬಿಡ್ತೀನಿ ತಗೆ. ಒಬ್ಬಳ್ದೆ ಯತ್ನಿ ನನಗೆ. ನನಗೆ ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಅದನ್ನ ನೋಡ್ಕೊಳ್ಳೋರು ಯಾರು? ನನ್ನ ಏನು ಗತಿ ಅನ್ಕೊಂಡು ಯತ್ನೆ ಮಾಡಿ ಮಾಡಿ ಸಾಕಾಯ್ತಿತ್ತು ಕಣವ. ಹೆಂಗೋ ದೇವ್ರದಿಂದ ಒಂದು ಒಳ್ಳೇದಾಗ್ಬಿಟ್ರೆ ಅಷ್ಟೇ ಸಾಕು. ಸರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.